ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿ ಪ್ರಾಥಮಿಕ ಶಾಲೆಗಳ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಬಟ್ಲಹಳ್ಳಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಪ್ರಾರ್ಥನೆಯೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಮಂಜುನಾಥ್ರವರು ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಬಟ್ಲಹಳ್ಳಿ ಕಾಲೇಜಿನ ಉಪನ್ಯಾಸಕರು ಆದ ಡಾಕ್ಟರ್ ಮುನ್ರೆಡ್ಡಿ, ಇಸಿಒ ನಾಗೇಶ್, ಬಿಆರ್ಪಿ ಮಂಜುನಾಥ್, ಬಟ್ಲಹಳ್ಳಿ ಕ್ಲಸ್ಟರ್ನ ಸಿಆರ್ಪಿ ಸರೋಜಮ್ಮ, ರಾಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಿರ್ಮಲಾ ರಘುನಾಥ್ ರೆಡ್ಡಿ, ವಿವಿಧ ಕ್ಲಸ್ಟರ್ನ ಸಿಆರ್ಪಿಗಳು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಭಾಗವಹಿಸಿದ್ದರು. ಮಧ್ಯಾಹ್ನದ ಸಮಾರೋಪ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ಜಿಎಂಎಚ್ಪಿಎಸ್ ಶಾಲೆಯ ಮುಖ್ಯ ಶಿಕ್ಷಕ ಜಿ ಸತ್ಯಂ, ಇಸಿಒ ದೇವಮ್ಮ ಮತ್ತು ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಭಾಗವಹಿಸಿ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ನೀಡಲಾಯಿತು.
ವಿವಿಧ ಕ್ಷೇತ್ರಗಳಲ್ಲಿ ಒಬ್ಬೊಬ್ಬರು ಕೂಡ ಒಂದೊಂದು ಕ್ಷೇತ್ರದಲ್ಲಿ ಪರಿಣಿತರಿರ್ತೀರಿ, ಅದನ್ನ ಮುಕ್ತವಾಗಿ ವ್ಯಕ್ತಪಡಿಸಬೇಕು. ಎಲ್ಲರೂ ಕೂಡ ಒಂದೇ ಕ್ಷೇತ್ರದಲ್ಲಿ ಪರಿಣಿತಿಯನ್ನ ಹೊಂದಿರೋದಿಲ್ಲ. ಹಾಗಾಗಿ ವಿವಿಧ ಒಂದು ಚಿತ್ರಕಲೆ ಆಗಿರ್ಬೋದು, ಜಾನಪದ ಗೀತೆ ಆಗಿರ್ಬೋದು, ಮಿಮಿಕ್ರಿ ಆಗಿರ್ಬೋದು, ಆಶುಭಾಷಣ ಆಗಿರ್ಬೋದು, ವಿವಿಧ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಪ್ರತಿಭೆಯನ್ನ ವ್ಯಕ್ತಪಡಿಸುವುದಕ್ಕಾಗಿ ಇಲಾಖೆ ಇಂತಹ ಮಹತ್ವದ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದೆ.
ಮಕ್ಕಳೇ, ಮಕ್ಕಳೇ ವಿದ್ಯಾರ್ಥಿಗಳು ಅನ್ನೋದಕ್ಕಿಂತ ಮಕ್ಕಳೇ ಅಂದ್ರೆ ಪದ ಸೂಕ್ತ ಇರ್ತದೆ ಅಂತಕ್ಕಂಥ ಭಾವಿಸ್ತಾ, ನಿಮ್ಮಲ್ಲಿ ಅಡಗಿರ್ತಕ್ಕಂತಹ ಸೂಕ್ತ ಪ್ರತಿಭೆಯನ್ನ, ಕಲಾ ಕೌಶಲ್ಯವನ್ನ, ನಿಮ್ಮ ಸೃಜನಶೀಲತೆಯನ್ನ ಹೊರತೆಗಿಲಿಕ್ಕೆ, ಹೊರತೆಗೆದು ಸಮಾಜಕ್ಕೆ ನಿಮ್ಮನ್ನ ಗುರುತಿಸತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಸರ್ಕಾರ ಹೋಬಳಿ ಮಟ್ಟದಿಂದ, ಕ್ಲಸ್ಟರ್ ಮಟ್ಟದಿಂದ ಈ ಪ್ರತಿಭಾ ಕಾರಂಜಿಯನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ ವಿಚಾರ ಅಂತೇಳಿ ನಾನು ಹೇಳಿಕೆ ಭಾವಿಸ್ತೀನಿ. ಯಾಕಂದ್ರೆ ನಿಮ್ಮಲ್ಲಿ ನಾನಾ ರೀತಿಯಾದಂತಹ ಪ್ರತಿಭೆಗಳು ನಿಮ್ಮ ಅಂತರಾತ್ಮದಲ್ಲಿ ಅಡಗಿರ್ತವೆ. ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ, ಕೆಲವರ ಕಲೆಯಲ್ಲಿ. ಹಾಗೆ ಹೇಳೋದು, ಕಲೆ ಎಲ್ಲರನ್ನ ಕೈ ಬೀಸಿ ಕರೆಯುತ್ತೆ, ಆದ್ರೆ ಕೆಲವರನ್ನ ಮಾತ್ರ ಆಯ್ಕೆ ಮಾಡ್ಕೊಡ್ತದೆ. ಹಂಗೆ ನೀವು ಬೇರೆ ಬೇರೆ ಈ ಕ್ಲಸ್ಟರ್ ಮಟ್ಟದಿಂದ ಬೇರೆ ಬೇರೆ ಶಾಲೆಗಳಿಂದ ಕಲೆ ನಿಮ್ಮನ್ನ ಇಲ್ಲಿಗೆ ಕೈ ಬೀಸಿ ಕರೆದಿದೆ. ಆದ್ರೆ ಈ ಕಲೆ, ನಿಮ್ಮಲ್ಲಿರ್ತಕ್ಕಂಥ ಕಲೆ, ನಿಮ್ಮಲ್ಲಿರ್ತಕ್ಕಂಥ ಸೃಜನಶೀಲತೆ, ಕಲಾ ಕೌಶಲ್ಯ, ನಿಮ್ಮ ಪ್ರತಿಭೆ ಕೆಲವರನ್ನ ಮಾತ್ರ ಆಯ್ಕೆ ಮಾಡ್ಕೊಡ್ತದೆ. ಅಂತಹ ಕಾರ್ಯಕ್ರಮ ಈ ಪ್ರತಿಭಾ ಕಾರಂಜಿ ಅಂತಕ್ಕಂಥ ಕಾರ್ಯಕ್ರಮ.
ಸುತ್ತಲ್ಲ ಯಾರು ಕದಿಯಕ್ಕಾಗಲ್ಲ. ನಮ್ಮ ಹತ್ರ ಹಣ, ಆಸ್ತಿ, ಸಂಪತ್ತು ಇದ್ರೆ ಕದೀತಾರೆ, ಆದ್ರೆ ಕದಿಯಲ್ಲ. ಅದಕ್ಕೆ ಇಬ್ಬರ ವ್ಯಕ್ತಿ ವ್ಯಕ್ತಿಗಳನ್ನು ನಾನು ಸ್ಮರಿಸಿಕೊಳ್ಳುತ್ತಾ ಈ ಸಂದರ್ಭದಲ್ಲಿ ನಮ್ಮ ವಿಶ್ವ ಚಾಂಪಿಯನ್ ಪ್ರಜ್ಞಾನಂದ ಅವರು ತಮ್ಮ ಗುರುಗಳು ಅವತ್ತು ಗುರುತಿಸಲಿಲ್ಲ ಅಂದ್ರೆ ಇವತ್ತು ವಿಶ್ವ ಚಾಂಪಿಯನ್ ಆಗ್ತಾ ಇರ್ಲಿಲ್ಲ. ಅದೇ ರೀತಿ ನಮ್ಮ ಪಕ್ಕದ ತಾಲೂಕಿನ ತಮಟೆ ವಾದ್ಯ ಪ್ರತಿಭೆಗಾರರಾದಂತಹ ಮುನಿವೆಂಕಟಪ್ಪ ಸರ್ ಅವರು ತಮಟೆ ವಾದ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಗಳಿಸಿದ್ರು. ಅವ್ರಿಗೂ ಕೂಡ ಒಬ್ಬ ಗುರುಗಳಿರ್ತಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರ ಒಂದು ಪ್ರತಿಭೆಯನ್ನ ಗುರುತಿಸಿ ರಾಷ್ಟ್ರಪತಿಗಳ ಮಟ್ಟದಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನ ಅವಾರ್ಡ್ ತಗೊಂಡ್ರು.
ತೀರ್ಪುಗಾರರಲ್ಲಿ ಒಂದೇ ಮನವಿ, ಆ ಮುತ್ತುಗಳನ್ನ ಯಾವ ರೀತಿ ಅವರು ಎಕ್ಕಿ ತೆಗೆದ್ರು ಆ ರೀತಿಯಾಗಿ ನಮ್ಮಲ್ಲಿರುವಂತಹ ನಮ್ಮ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ತಾವು ಆಯ್ದು ಅವರಿಗೆ ಸೂಕ್ತವಾದ ಒಂದು ಜಿಲ್ಲಾ ಮಟ್ಟಕ್ಕೆ ಹೋಗುವಂತ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಜಾತಿ, ವರ್ಗ, ಭೇದ ಅವೆಲ್ಲವನ್ನ ಸಾರು ಆವಾಗಲೇ ಹೇಳಿರೋದ್ರಿಂದ ಅವೆಲ್ಲವನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ನಿಷ್ಪಕ್ಷವಾಗಿ ತಾವು ನ್ಯಾಯ ತೀರ್ಮಾನ ಕೊಟ್ಟು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದವರೆಗೂ ಮಕ್ಕಳನ್ನ ಆ, ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ.
ಕಾರ್ಯಕ್ರಮವನ್ನ ಬಟ್ಲಹಳ್ಳಿ ಕ್ಲಸ್ಟರ್ನಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಅಧ್ಯಕ್ಷರ ಆದಿಯಾಗಿ ಎಲ್ಲ ಸಿ ಆರ್ ಪಿರವರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ನನ್ನ ಎಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳು ಹಾಗೂ ಪುಟಾಣಿ ಮಕ್ಕಳೇ, ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಮುಖ್ಯನೇ ಹೊರತು ಗೆಲ್ಲುವುದು ಮುಖ್ಯ ಅಲ್ಲ. ಎಲ್ರು ಎಲ್ರಿಗೂ ಮಿಸ್ಟೇಕ್ ಆಗಿರುತ್ತೆ ಅಂದ್ರೆ ಅರ್ಧ ಮಾರ್ಕ್ಸ್ ಒಂದ್ ಮಾರ್ಕ್ಸ್ ಅಲ್ಲಿ ಆಗಿರುತ್ತೆ. ಆದ್ರೂ ಸಹ ಈ ವರ್ಷ ಯಾರು ಪ್ರೈಸ್ ಇಂದ ಮಿಸ್ ಆಗಿದ್ದೀರಾ, ಮುಂದಿನ ವರ್ಷಕ್ಕೆ ನಾನು ಆ ಪ್ರೈಸ್ ಪಡೀಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿ. ಆ, ಬಂದಿರೋರು ತಾಲೂಕ್ ಮಟ್ಟಕ್ಕೆ ಇನ್ನೂ ಹೆಚ್ಚಿನ ಅಭ್ಯಾಸವನ್ನು ಮಾಡಿಕೊಂಡು ತಾಲೂಕ್ ಮಟ್ಟ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಇರೋದಿಲ್ಲ ಎಲ್ ಪಿ ಎಸ್ ಅವ್ರಿಗೆ. ಅದರಿಂದ ತಾಲೂಕ್ ಮಟ್ಟದಲ್ಲಿ ಫಸ್ಟ್ ಯಾರು ಬಂದಿದ್ದೀರಾ ಅವರು ತಾಲೂಕಲ್ಲಿ ಫಸ್ಟ್ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ಒಂದು ಟೈಮ್ ಆಗಿದೆ, ಏನ್ ಮಾತಾಡ್ಬೇಕಂತ.